ನಮಸ್ಕಾರ ಸ್ನೇಹಿತರೆ, Kannada ಚಿತ್ರರಂಗದಲ್ಲಿ ಕೆಲವು ಸಿನಿಮಾಗಳು ಗೆಲ್ಲುತ್ತವೆ, ಇನ್ನು ಕೆಲವು ಇತಿಹಾಸ ಸೃಷ್ಟಿಸುತ್ತವೆ. ಆದರೆ ಕೆಲವು ಸಿನಿಮಾಗಳು ಎಷ್ಟೇ ಅದ್ಭುತವಾಗಿದ್ದರೂ ಬಿಡುಗಡೆಯಾದ ಸಮಯದಲ್ಲಿ ಪ್ರೇಕ್ಷಕರನ್ನ ತಲುಪುವಲ್ಲಿ ವಿಫಲವಾಗುತ್ತವೆ. ಅಂತಹ ಸಿನಿಮಾಗಳ ಸಾಲಿನಲ್ಲಿ ಮೊದಲಿಗೆ ನಿಲ್ಲುವ ಹೆಸರೇ Chigurida Kanasu. Dr Shivarajkumar ಅವರ ಅದ್ಭುತ ನಟನೆ, TS Nagabharana ಅವರ ನಿರ್ದೇಶನ ಮತ್ತು ಡಾಕ್ಟರ್ ಕೆ. ಶಿವರಾಮ ಕಾರಂತರ ಕಾದಂಬರಿ ಆಧಾರಿತ ಈ ಸಿನಿಮಾ ಯಾಕೆ ಬಾಕ್ಸ್ ಆಫೀಸ್ನಲ್ಲಿ ಸೋತಿತ್ತು? ಇವತ್ತಿನ ವಿಡಿಯೋದಲ್ಲಿ ಇದರ ಹಿಂದಿನ ಅಸಲಿ ಕಾರಣಗಳನ್ನು ಹುಡುಕೋಣ. ಈ ಸಿನಿಮಾದ ಸೋಲಿಗೆ ಕಾರಣಗಳನ್ನು ನೋಡುವ ಮೊದಲು ಈ ಸಿನಿಮಾ ಎಷ್ಟು ಶ್ರೇಷ್ಠವಾಗಿತ್ತು ಅಂತ ಒಮ್ಮೆ ನೆನಪಿಸ್ಕೊಳ್ಳೋಣ. ಕಥೆ: ತನ್ನ ಬೇರುಗಳನ್ನು ಹುಡುಕುತ್ತಾ ಡೆಲ್ಲಿಯಿಂದ ಹಳ್ಳಿಗೆ ಬರುವ ಯುವಕನ ಕಥೆ ಇಂದಿಗೂ ಪ್ರಸ್ತುತ. ಸಂಗೀತ: ವಿ. ಮನೋಹರ್ ಅವರ ಸಂಗೀತದಲ್ಲಿ ಮೂಡಿಬಂದ ಹಾಡುಗಳು ಇಂದಿಗೂ ಕನ್ನಡಿಗರ ಫೇವರೆಟ್. ನಟನೆ: ಶಂಕರ್ ಪಾತ್ರದಲ್ಲಿ ಶಿವಣ್ಣ ತೋರಿಸಿದ ಪರಿಪಕ್ವತೆ ಅಪ್ರತಿಮ. ಇವತ್ತಿನ ಬಾಲಿವುಡ್ ಸ್ಟಾರ್ ಪಂಕಜ್ ತ್ರಿಪಾಠಿ ಕೂಡ ಈ ಚಿತ್ರದಲ್ಲಿ ನಟಿಸಿದ್ದಾರೆ ಎಂಬುದು ವಿಶೇಷ. ಇಷ್ಟೆಲ್ಲ ಇದ್ದರೂ ಸಿನಿಮಾ ಸೋತಿದ್ದಕ್ಕೆ ಮುಖ್ಯವಾಗಿ ನಾಲ್ಕು ಪ್ರಮುಖ ಕಾರಣಗಳಿವೆ. 2003ರಲ್ಲಿ Kannada ಸಿನಿಮಾ ಪ್ರೇಕ್ಷಕರು ಹೆಚ್ಚಾಗಿ ಮಾಸ್, ಆಕ್ಷನ್ ಮತ್ತು ಮಸಾಲಾ ಸಿನಿಮಾಗಳನ್ನ ಇಷ್ಟಪಡ್ತಿದ್ದರು. ಅದೇ ಸಮಯದಲ್ಲಿ Chigurida Kanasu ಒಂದು ಕ್ಲಾಸಿಕ್, ಸ್ಲೋ ಪೇಸ್ ಕಥೆಯನ್ನ ಹೇಳಲು ಹೊರಟಿತು. ಅಂದಿನ ಪ್ರೇಕ್ಷಕರಿಗೆ ಈ ಸೌಮ್ಯವಾದ ಕತೆ ಸ್ವಲ್ಪ ಬೋರಿಂಗ್ ಎನ್ಸಿರಬಹುದು. ಶಿವಣ್ಣನ ಇಮೇಜ್ ಮತ್ತು ಪ್ರೇಕ್ಷಕರ ನಿರೀಕ್ಷೆ. ಆ ಸಮಯದಲ್ಲಿ ಶಿವರಾಜ್‌ಕುಮಾರ್ ಎಂದರೆ ಆಕ್ಷನ್ ಹೀರೋ ಎಂಬ ಇಮೇಜ್ ಇತ್ತು. ಶಿವಣ್ಣನ ಅಭಿಮಾನಿಗಳು ಲಾಂಗು ಮಚ್ಚು ಹಿಡಿದು ಅಬ್ಬರಿಸುವುದನ್ನ ನೋಡಲು ಥಿಯೇಟರ್ಗೆ ಬರುತ್ತಿದ್ದರು. ಆದರೆ ಇಲ್ಲಿ ಶಿವಣ್ಣ ಒಬ್ಬ ಸಾಮಾನ್ಯ ಯುವಕನಾಗಿ ಕಂಡರು. ಅಭಿಮಾನಿಗಳ ನಿರೀಕ್ಷೆ ಮತ್ತು ಸಿನಿಮಾದ ಜಾನರ್ ನಡುವೆ ಹೊಂದಾಣಿಕೆ ಆಗಲಿಲ್ಲ. ಪ್ರಚಾರದ ಕೊರತೆ ಮತ್ತು ಕಮರ್ಷಿಯಲ್ ಎಲಿಮೆಂಟ್ಸ್ ಇಲ್ದಿರೋದು. ಈ ಚಿತ್ರದಲ್ಲಿ ಯಾವುದೇ ಅನಗತ್ಯ ಫೈಟ್ ಸೀನ್ಗಳಾಗ್ಲಿ ಅಥವಾ ಮಸಾಲಾ ಹಾಡುಗಳಾಗ್ಲಿ ಇರಲಿಲ್ಲ. ಸಿನಿಮಾ ಪಕ್ಕಾ ಕಲಾತ್ಮಕ ಮತ್ತು ಕಮರ್ಷಿಯಲ್ ಎರಡರ ನಡುವೆ ಇತ್ತು. ಕೇವಲ ಕ್ಲಾಸ್ ಪ್ರೇಕ್ಷಕರಿಗೆ ಸೀಮಿತವಾದ ಈ ಸಿನಿಮಾ ಮಾಸ್ ಪ್ರೇಕ್ಷಕರನ್ನು ಸೆಳೆಯಲು ವಿಫಲವಾಯಿತು. ಶಿವರಾಮ ಕಾರಂತರ ಕಾದಂಬರಿಯನ್ನ ಸಿನಿಮಾ ಮಾಡೋದು ಸವಾಲಿನ ಕೆಲಸ. ಸಿನಿಮಾದಲ್ಲಿನ ಸಂಭಾಷಣೆಗಳು ಮತ್ತು ಸನ್ನಿವೇಶಗಳು ಬಹಳ ಆಳವಾಗಿದ್ದವು. ಇದು ಸಾಮಾನ್ಯ ಜನರಿಗೆ ತಕ್ಷಣಕ್ಕೆ ಕನೆಕ್ಟ್ ಆಗಲಿಲ್ಲ. ಒಂದು ಸಿನಿಮಾ ರಿಲೀಸ್ ಆದಾಗ ಸೋತರೂ ಅದು ಕಾಲಾಂತರದಲ್ಲಿ ಗೆಲ್ಲಬಹುದು ಎಂಬುದಕ್ಕೆ ಈ ಚಿತ್ರ ಸಾಕ್ಷಿ. ಇವತ್ತು ಯೂಟ್ಯೂಬ್ ಅಥವಾ ಟಿವಿಯಲ್ಲಿ ಈ ಸಿನಿಮಾ ಬಂದಾಗ ಜನರು ಕಣ್ಣು ಮಿಟುಕಿಸದೆ ನೋಡ್ತಾರೆ. ಇತ್ತೀಚೆಗೆ Rakshit Shetty ಅವರು ಕೂಡ ನಾನು ಹಳೆಯ Kannada ಚಿತ್ರವನ್ನ ರೀಮೇಕ್ ಮಾಡೋದಾದರೆ ಅದು Chigurida Kanasu ಎಂದು ಹೇಳಿರುವುದು ಈ ಚಿತ್ರದ ಶ್ರೇಷ್ಠತೆಗೆ ಸಾಕ್ಷಿ. ಕೊನೆಯದಾಗಿ ಹೇಳ್ಬೇಕಂದ್ರೆ, Chigurida Kanasu ಹಣ ಮಾಡುವಲ್ಲಿ ಸೋತಿರ್ಬೋದು, ಆದರೆ ಕನ್ನಡಿಗರ ಹೃದಯ ಗೆಲ್ಲುವಲ್ಲಿ 100ಕ್ಕೆ 100 ಯಶಸ್ವಿಯಾಗಿದೆ. ನೀವು ಈ ಸಿನಿಮಾ ನೋಡಿದ್ದೀರಾ? ನಿಮ್ಗೆ ಯಾಕೆ ಈ ಸಿನಿಮಾ ಇಷ್ಟ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.